ಈ ಕಥೆನ ಅವ್ನು ಓದಿದಾಗ ತುಂಬಾ ಖುಷಿ ಪಟ್ಟಿದ್ದ. ಈ ಕತೆ ಮಾಡ್ತೀನಿ, ನಾನು ಸಿನಿಮಾ ಮಾಡ್ತೀನಿ ಕೇಳ್ದ. ಚಿತ್ರಕಥೆ ಅವರೇ ಮಾಡ್ಕೊಂಡಿದ್ದಾರೆ ಎಲ್ಲ ಸೇರ್ಕೊಂಡು. ಇವಳು ಪ್ರೀತಿಯಿಂದ ಅವನಿಗೆ ರೈಟ್ಸ್ ಕೊಟ್ಟಿದ್ದಾರೆ. ಸಿನಿಮಾ ಮಾಡ್ತೀವಿ, ಒಳ್ಳೇದಾಗ್ಲಿ.
ನಾನು ಹೇಳೋದಾದ್ರೆ ಕಿಶನ್ನ ನಾನು ಆ, ತಮ್ಮನಾಗಿ ಸುಮಾರು ಆ, ಎಷ್ಟೋ ವರ್ಷಗಳಾಗಿದೆ, ಕೌಂಟ್ ಇಲ್ಲ, ಅಷ್ಟು ವರ್ಷಗಳಿಂದ ಬಲ್ಲೆ. ಅವನ ಶ್ರಮ, ಅವನ ತುಡಿ ತುಡಿತನ, ಅವನಿಗೆ ಏನೋ ಕೆಲಸ ಮಾಡ್ಬೇಕು ಒಂದ್ ಹಂಬಲ ಇದೆಯಲ್ಲ, ಅದನ್ನ ನಾನು ಗುರುತಿಸಿದೀನಿ. ನನ್ನ ಜೊತೆ ಕೆಲಸ ಕೂಡ ಮಾಡಿದಾನೆ ನನ್ನ ಪ್ರೊಡಕ್ಷನ್ ಅಲ್ಲಿ. ಸೊ ಹಾಗಾಗಿ ಅವನ ಕೈಗೆ ನನ್ನ ತಂದೆಯ ಒಂದು ಸಣ್ಣ ಹಲವಾರು ಸಣ್ಣ ಕತೆಗಳಲ್ಲಿ ಇದು ಒಂದು ಆ, ಸಣ್ಣ ಕಥೆಯಾಗಿ ಅವನಿಗೆ ಓದಿದಾನೆ ಅವನು ಸುಮಾರು ಅಪ್ಪನ. ಸೊ ಅದ್ರಲ್ಲಿ ಅವನಿಗೆ ಇದಿಷ್ಟ ಆಯ್ತು, ಆಯ್ಕೆ ಮಾಡ್ಕೊಂಡು ನನಗ್ ಬಂದು ಯಾವಾಗ ಕೇಳ್ಕೊಂಡ, ಅಕ್ಕ ನಾನು ಆ, ಇದನ್ ಮಾಡ್ಬಹುದಾ, ಮಾಡ್ತೀನಿ, ರೈಟ್ಸ್ ಕೊಡ್ತೀರಾ ಅಂತ. ಖಂಡಿತ ಕೊಡ್ತೀನಿ, ನಿನ್ನ ಶ್ರಮಕ್ಕೆ ಅದು ಆ, ಫಲ ಸಿಕ್ಕೇ ಸಿಗುತ್ತೆ ಅಂತ ನಾನು ಆ, ಆಶೀರ್ವಾದನೂ ಮಾಡ್ತೀನಿ, ಜೊತೆಗೆ ಅವನಿಗೆ ಅವನ ಜೊತೆ ಇರ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಸ್ನೇಹಿತ, ನಾನು ಅವನು ಒಂದೇ ಸ್ಕೂಲಲ್ಲಿ ಓದಿದ್ದು. ಅವನ ಕಷ್ಟಗಳನ್ನ ನಾನು ನೋಡಿದ್ದೀನಿ. ಅವನದು ಗಾಡಿ ಇಟ್ಕೊಂಡು ಡ್ರೈವರ್ ಆದಾಗಿಂದ ಹಿಡಿದು ಇವತ್ತು ಇಲ್ಲಿ ಬಂದು ಒಂದು ವೇಷಗಳು ಅಂತ ಒಂದು ಟೈಟ್ಲ್ ಇಟ್ಕೊಂಡು, ಮತ್ತೆ ರವಿ ಸರ್ ಕತೆ ಆ, ತುಂಬಾ ಒಳ್ಳೆ ಕತೆ ಚೂಸ್ ಮಾಡಿದ್ಯಾ. ಆ, ಒಳ್ಳೇದಾಗ್ಲಿ ನಿನಗೆ. ನಿನ್ನ ಕಷ್ಟಗಳು ನಾನೆಲ್ಲ ಕಂಡಿದ್ದೀನಿ, ಆ ಕಷ್ಟಕ್ಕೆ ಪ್ರತಿಫಲ ಸಿಗ್ಲಿ, ಒಳ್ಳೇದಾಗ್ಲಿ ಕಿಶನ್.
ನಮ್ಮ ಮ್ಯೂಸಿಕ್ ಡೈರೆಕ್ಟರ್.
ನಮಸ್ಕಾರ.
ಕೌಶಿಕ್ ಹರ್ಷ.
ಆ, ತುಂಬಾ ಖುಷಿ ಆಗ್ತದೆ ನನ್ಗೆ ಇವತ್ತು, ಎಸ್ಪೆಷಲಿ ನಮ್ಮ ಕಿಶನ್ ಸರ್ದು ಈ ಸಿನಿಮಾ ವೇಷಗಳು, ಇದನ್ನ ಒಂದು ಕತೆ ಕೇಳಿದಾಗ್ಲಿ, ಅಂಡ್ ಇವತ್ತು ನಮ್ಮ ಧ್ವನಿ ಮುದ್ರ ಮುದ್ರಣ ಕೂಡ ಇವತ್ತು ನಾನು ಇಲ್ಲಿ ಇವತ್ತು ಈ ಜಾಗದಲ್ಲಿ ಶ- ಪ್ರಾರಂಭ ಮಾಡಿದ್ದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಸದಾ ಇರಬೇಕು ಅಂತ ಕೇಳ್ಕೊಂತ, ಈ ಸಿನಿಮಾನ ನೀವೆಲ್ಲರೂ ಆ, ಗೆಲ್ಲಿಸ್ಬೇಕು ಅಂತ ಕೇಳ್ಕೊಂತ ನನ್ನ ಒಂದೆರಡು ಮಾತನ್ನ ಮುಗಿಸ್ತೀನಿ.
ನಾನು ಸಂಭಾಷಣೆ ಬರಿತೀನಿ ಅನ್ನೋದು ಕಲ್ಪನಾತೀತವಾದದ್ದು, ಅದು ನನಗೆ ಇರ್ಲಿಲ್ಲ ಕೂಡ. ಪ್ರಶಾಂತ್ ಬಾಗೂರ್ ಈ ತರ ಸರ್ ಬಗ್ಗೆ ಹೇಳಿ, ಕಿಶನ್ ಸರ್ ಈ ತರ ಒಂದು ಸಿನಿಮಾ ಮಾಡ್ತಿದ್ದಾರೆ, ಬರವಣಿಗೆ ಬೇಕು ಅಂತ ಹೇಳಿದಾಗ ಬಂದು ನಾನು ಈಗ ಒಂದು ವಾರದಿಂದ ಜೊತೆಗೆ ಜರ್ನಿ ಶುರು ಮಾಡಿದ್ದೀನಿ. ಈ ತಂಡದಲ್ಲಿ ನಾನಿರೋದಕ್ಕೆ ನಿಜವಾಗ್ಲೂ ಹೆಮ್ಮೆ ಆಗುತ್ತೆ. All the best.
ಆ, ಒಂದು ಕಿಶನ್ದು ಗೆಳೆತನ ಆಲ್ಮೋಸ್ಟ್ ಒಂದು ಟ್ವೆಂಟಿ ಇಯರ್ಸ್ ಆಗಿದೆ. ಇಪ್ಪತ್ತು ವರ್ಷದಲ್ಲಿ ನಂದು ಒಂದು ಫ್ರೆಂಡ್ಶಿಪ್ ಮಾತಾಡೋಕ್ಕಿಂತ ಸಿನಿಮಾನೇ ಮಾತಾಡಿದ್ದು ಜಾಸ್ತಿ. ಹಾಗಾಗಿ ನಿದ್ದೆ ಮಾಡಬೇಕಾದ್ರು ಸಿನಿಮಾ, ಎದ್ದಾಗಿದ ತಕ್ಷಣನೇ ಸಿನಿಮಾ, ಒಟ್ಟಿಗೆ ಸಿನಿಮಾ ನೋಡು, ಸಿನಿಮಾ ಮಾಡು, ಇದ್ರ ಬಗ್ಗೆನೇ ಮಾತಾಡಿದ್ದೀವಿ. ಸೊ ಈಗ ನಿರ್ದೇಶಕ ಆಗ್ತಿರೋದು ನನ್ಗೆ ಭಾರಿ ಖುಷಿ ಇದೆ.
ನೀವು ಮಾತಾಡಿದ್ದು ಸಿನಿಮಾ, ಈಗ ನೀವು ಮಾಡೋ ಸಿನಿಮಾ ಮಾತಾಡ್ಲಿ.
ಒಳ್ಳೇದಾಗ್ಲಿ. ಮಾತಾಡಿ.
Good, thank you. ಚಲೋ.
ಮ್ಯೂಸಿಕ್ ಹತ್ರ ಹೋಗೋಣ ಒಂದು.
ಅಲ್ಲಿ.
ನಮಸ್ಕಾರ. ಏನು ಹೇಳಬೇಕು ಅಂದ್ರೆ, ಫಸ್ಟ್ ಆಫ್ ಆಲ್ ನನಗೆ ಚಾನ್ಸ್ ಕೊಟ್ಟಿದ್ದು ಬಾನಕ್ಕ ಅಂತ ಹೇಳ್ಬೋದು. ಯಾವ ಥರ ಚಾನ್ಸ್ ಅಂದರೆ, ತುಂಬ ಬಿಗಿನಿಂಗ್ ಡೇಸಿಂದ ನಾನು ಬಾನಕ್ಕನ ಜೊತೆಲಿ ಅವ್ರು ಮಾಡೋ ಪ್ರೊಡಕ್ಷನ್ಗಳಲ್ಲಿ ಅಸಿಸ್ಟೆಂಟ್ ಆಗಿ, ಅಸೋಸಿಯೇಟ್ ಆಗಿ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಆರ್ಟಿಸ್ಟ್ ಆಗಿ, ಸೊ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದೆ. ಹೀಗೆ ಮಾಡ್ತಾ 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 ಹೆಚ್ಚು ಕಡಿಮೆ ನಾನು ಬಾನಕ್ಕನ ಜೊತೆಲಿ ಹತ್ತತ್ರ ಒಂದು ಹದಿನೆಂಟು ವರ್ಷ ಜರ್ನಿ ಆಗಿದೆ. ಆ ಜರ್ನಿಲಿ ಅದಾದಮೇಲೆ ನಾನು ಒಂದು ಸಿನಿಮಾ ಮಾಡಬೇಕು ಅಂತ ಒಂದು ಆಸೆ ಶುರು ಆಯಿತು. ಶುರು ಆದಾಗ ಕತೆ ಅಂತ ಹುಡುಕ್ತಾ ಹೋದಾಗ ತುಂಬ ಕತೆಗಳು ಓದಿದೆ ಓದಿದೆ, ತುಂಬ ಬುಕ್ಗಳು ನೋಡಿದೆ. ಅದಾದ್ಮೇಲೆ ಯಾರೋ ನಂಗೆ ಹೇಳಿದ್ರು, ಅಯ್ಯೋ ಎಲ್ಲೆಲ್ಲೋ ಹುಡುಕ್ತಿದ್ಯಲ್ಲೋ, ನಿಮ್ಮ ಫ್ಯಾಮಿಲಿಯಲ್ಲೇ ಇದೆ ಕತೆ ಅಂದರು. ಫ್ಯಾಮಿಲಿ ಅಂದರೆ ಬಾನಕ್ಕ. ಸೊ ಅಂಕಲ್ ಬರೆದಿರೋ ಒಂದು ಬುಕ್ಕು ಒಟ್ಟಾರೆ ಕತೆಗಳು ಅಂತ ಒಂದು ಬುಕ್ ಇದೆ. ಆ ಆ- ಆ ಒಟ್ಟಾರೆ ಕತೆಗಳಲ್ಲಿ ಒಂದು ಚಿಕ್ಕ ಕತೆ ಒಂದಿದೆ, ಅದು ವೇಷಗಳು ಅಂತ. ಆ ಕತೆ ಓದ್ತಿದ್ದಂಗೆ ನಂಗೆ ತುಂಬ ಇಂಟ್ರೆಸ್ಟ್ ಆಯಿತು. ಈ ಕತೆನ ಮಾಡಲೇಬೇಕು ಅನಿಸ್ತು. ಬಾನಕ್ಕ ಹತ್ರ ಹೋಗಿ ಹೇಳಾದ್ಮೇಲೆ ಬಾನಕ್ಕ ಮುಂದಿಂದು ಅವರೇ ಹೇಳಿದ್ರು, ಹಿಂಗೆ ಮಾಡು ಅಂತ.
ಯಾ ಈಗಾಗಲೇ ಕಿಶನ್ ಹೇಳಿದ ಹಾಗೆ, ಮತ್ತೆ ನಾನು ಮುಂಚೆನೂ ಹೇಳಿದೆ ದಟ್ ನನ್ನ ಕಿಶನ ನನ್ನ ತಮ್ಮನಾಗ ಅವನು ಬೆಳ ಇಟ್ಕೊಂಡು ನನ್ನ ಜೊತೆನಲ್ಲೇ ಕೆಲಸನೂ ಮಾಡಿಕೊಂಡು, ನಾನು ಆಗ ಇ ಟಿ ವಿ ಇತ್ತು, ಇ ಟಿ ವಿನಲ್ಲಿ ರಾಧಾ ಅನ್ನೋ ಒಂದು ಸೀರಿಯಲ್ಗೆ ನಾ ಅಸೋಸಿಯೇಟ್ ಆಗಿ ಬಂದು ಅಸಿಸ್ಟೆಂಟ್ ಆಗಿ ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ, ಜೊತೆಗೆ ಅದರಲ್ಲಿ ಒಂದು ಪಾತ್ರ ಕೂಡ ಅವರು ನಿಭಾಯಿಸ್ತಾರೆ. ಸೊ ಹೀಗಾಗಿ ನಮ್ಮ ಒಡನಾಟ ಕೂಡ ನನಗೆ ನನ್ನ ಹಸ್ಬೆಂಡು ಕಿಟಪಯಿಂದ ಕಿಶನ್ ಪರಿಚಯ. ಅದು ಕಿಟಪ ಮೈನಸ್ ಮೈನಸ್ ಆದರೂ ನಮ್ಮ ನನ್ನ ಇವನ ಸಂಬಂಧಕ್ಕೆ ಬಂದಾಗ ಇಲ್ಲಿ ಅಕ್ಕ ಮತ್ತು ತಮ್ಮನ ರೋಲು ಹೆಚ್ಚಾಗ್ತಾ ಹೋಗ್ತು. ಸೊ ಕಿಶನ್ ನನಗಷ್ಟೇ ಆತ್ಮೀಯನ ಆತ್ಮೀಯನೂ ಆಗಕ್ಕೆ ಶುರು ಆದ. ಅವನು ಮಾಡ್ತಾ ಇದ್ದಿದ್ದ ಪ್ರತಿಯೊಂದು ಪ್ರಯತ್ನಗಳನ್ನು ನಾನು ಗಮನಿಸ್ತಾನೆ ಬಂದಿದ್ದೀನಿ, ಗಮನಿಸ್ತಾನೆ ಇದ್ದೀನಿ. ತುಂಬ ಹಂಬಲ ಇದೆ ಅವನಿಗೆ. ಅವನು ಈ ಏನು ಇಂಡಸ್ಟ್ರಿನಲ್ಲಿ ತನ್ನ ಛಾಪನ್ನು ಅವನು ಮೂಡಿಸ್ಬೇಕು ಅನ್ನೋ ಒಂದು ಆಸೆ ಇಟ್ಕೊಂಡಿರೋವಂಥ ಹುಡುಗ. ಅವನಿಗೆ ನಮ್ಮ ಕಡೆಯಿಂದ ಅಂದರೆ ಅವನು ಅವನೇ ಹೇಳ್ದ ಹಾಗೆ ಫ್ಯಾಮಿಲಿನೇ ಸಪೋರ್ಟ್ ಮಾಡದೆ ಹೋದರೆ ಇನ್ನು ಹೇಗೆ ಅಂತ ನನ್ನ ತಲೆಗೂ ಬಂತು. ಸೊ ಹಾಗಾಗಿ ನಾನು ಅವನು ಯಾವಾಗ ನನಗೆ ಅಪ್ಪನ ಅಪ್ಪ ಪಾವಂ ಹೇಳಿದ ಕಥೆಯಲ್ಲೂ ಈ ವೇಷ ವೇಷ ವೇಷಗಳು ಅನ್ನೋ ಒಂದು ಸಣ್ಣ ಕಥೆ ಅದು. ಆ ಕಥೆ ಒಟ್ಟಾರೆ ಕಥೆಯನ್ನಲ್ಲೂ ನಲ್ಲೂ ಪ್ರಿಂಟ್ ಆಗುತ್ತೆ. ಸೊ ಅದ ಅದನ್ನು ಅವನು ಅವನ ಕ ಅವನ ತೆಕ್ಕೆಗೆ ಯಾವಾಗ ಬೀಳುತ್ತೆ, ಅವನು ಅದನ್ನು ಓದ್ತಾನೆ, ತುಂಬ ಮೆಚ್ಚುಗೆ ಅವನಿಗೆ ಇಷ್ಟ ಆಗತ್ತೆ ಆ ಒಂದು ಕಥೆ. ಆ ಕಥೆನ ಇಟ್ಕೊಂಡು ನಾನು ಡೈರೆಕ್ಟ್ ಮಾಡ್ತೀನಿ. ನಾನು ಫಸ್ಟ್ ಟೈಮ್ ಡೈರೆಕ್ಟರ್ ಆಗಿ, ಇವಾಗವರೆಗೂ ಅವನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗು ಕೆಲಸ ಮಾಡಿದ್ದಾನೆ, ಸಂಜು ವೆಡ್ಸ್ ಗೀತಾ ಪಾರ್ಟ್ ಟೂನಲ್ಲೂ ಕೆಲಸ ಮಾಡಿದ್ದಾನೆ. ಹಲವಾರು ಸಿನಿಮಾಗಳಿಗೆ ಅವನು ಅಸೋಸಿಯೇಟ್ ಆಗಿ, ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಎಲ್ಲ ಮಾಡಿದ್ದಾನೆ. ಸೊ ಹೀಗೆ ಈಗ ತಾನೇ ಡೈರೆಕ್ಟರ್ ಆಗಬೇಕು ಅನ್ನೋ ಒಂದು ಏನು ಆಸೆ ಇತ್ತು ಅವನಿಗೆ, ಇಷ್ಟೊತ್ತಿಗಾಗಲೇ ಅವನಿಗೆ ಎಕ್ಸ್ಪೀರಿಯನ್ಸ್ ಆಗಿದೆ. ಅದು ನನಗೆ ಖಂಡಿತ ಅದು ಅವನ ಆ ಹುರುಪು, ಅವನ ಕಾನ್ಫಿಡೆನ್ಸು, ಅವನ ಮಾತಿನ ಧಾಟಿ ಎಲ್ಲವೂ ಬದಲಾಗಿದೆ. ಹಳೆಯ ಕಿಶನನ್ನು ನಾನು ನೋಡಿದಾಗ ಈಗಿನ ಕಿಶನ್ ಒಂದು ಪಕ್ಕಾ ಮೋಲ್ಡ್ ಆಗಿದ್ದಾನೆ ಅಂತ ನನಗೆ ಅನ್ನಿಸ್ತು. ಅದ್ರ ಬಗ್ಗೆ ನಂಗೆ ತುಂಬ ಸಂತೋಷ ಇದೆ. ಸೊ ಇದೇ ಧೈರ್ಯ ಎಲ್ಲೂ ನೀನು ಕುಗ್ಗದೇ ಇರೋ ಹಾಗಾಗಲಿ, ಮತ್ತು ನನ್ನ ಅಪ್ಪನ ಆಶೀರ್ವಾದ ಕೂಡ ನಿನಗೆ ಸದಾ ಹೀಗೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. ಪುನೀತ್ ಅವರು ಆಶೀರ್ವಾದ ಕೂಡ ನಿನ್ಗೆ ಬೇಕು, ಅವರು ಆಶೀರ್ವಾದಿಸ್ಲೇ ವದಿಸ್ಲೇ, ಯಾಕೆ ಒಳ್ಳೆ ಕೆಲಸ ಅಂತಂದಮೇಲೆ ಅದಕ್ಕೆ ಆಶೀರ್ವಾದಗಳು ಬೇಕು ಅನ್ಸಲ್ಲುತ್ತೆ ಕೂಡ ಅಂತ ನನ್ನ ಬಯಕೆ. ಅಪ್ಪನ ಹುಟ್ಟುಹಬ್ಬ ಇದೇ ಮಾರ್ಚ್ ಹದಿನೈದಕ್ಕೆ ನಾವು ಅವರು ಅರವತ್ತ ಎಂಟನೇ ಹುಟ್ಟುಹಬ್ಬನ ನಾವು ನಾವು ಆಚರಿಸಿದ್ವಿ. ಈಗ ಪುನೀತ್ ರಾಜ್ಕುಮಾರ್ ಅವ್ರ ಹುಟ್ಟುಹಬ್ಬ. ಸೊ ಹಾಗಾಗಿ ಎರಡೂ ಹಬ್ಬಗಳಲ್ಲಿ ಈ ಕಥೆ ನಿನ್ನ ಡೈರೆಕ್ಷನ್ ಕೂಡ ಒಂದು ಕಥೆಯಾಗಿ ಮೂಡಿ ಬಂದು ಸಿನಿಮಾನಲ್ಲಿ ರಿಲೀಸ್ ಆಗೋ ಹಾಗೆ ಆದಾಗ ಅದು ಒಂದು ದೊಡ್ಡ ಹಬ್ಬವೇ ಆಗಲಿ ಅಂತ ನಾನು ವಿಶ್ ಮಾಡ್ತೀನಿ ಕಿಶನ್ ನಿಂಗೆ.
ಈ ಆಯ್ತು.
<laughs> Thank you.